ಇವತ್ತು ರಾಮಾಯಣ ದರ್ಶನಂ ನಾವ್ ಏನ್ ವಾಚಿಸಿದೀವಿ, ಇಲ್ಲಿ ಕುವೆಂಪು ಅವರ ದರ್ಶನ, ಕುವೆಂಪು ಅವರು ರಾಮಾಯಣವನ್ನ ಅವರ ಒಂದು ದೃಷ್ಟಿಕೋನದಲ್ಲಿ ದರ್ಶನವನ್ನ ಮಾಡ್ಕೊಂಡು ಬಂದಿರುವಂತದ್ದು. ನಾವು ರಾಮಾಯಣವನ್ನ ಹೇಗೆ ಒಂದು ಪಡಿಯಚ್ಚು ರೀತಿಯಲ್ಲಿ ನೋಡ್ಕೊಳ್ತಾ ಬಂದ್ವಿ, ಅದನ್ನ ಏನು ಆ ಚೌಕಟ್ಟುಗಳನ್ನ ಮುರಿದು ಕುವೆಂಪು ಅವರು ಹೇಳ್ತಾ ಬಂದಿದ್ದಾರೆ. ಮಂಥರೆಯಲ್ಲಿರುವಂತಹ ಮಮತೆಯನ್ನ ನಾವ್ ಯಾವತ್ತೂ ಕೇಳೇ ಇರ್ಲಿಲ್ಲ, ಅದನ್ನ ನಾವು ಶ್ರೀರಾಮಾಯಣ ದರ್ಶನಮಲ್ಲಿ ನೋಡ್ತಾ ಹೋಗ್ತೀವಿ. ಮಂಥರೆ ಆಕೆಯನ್ನ ಕ್ರೂರಿ, ಕುಬ್ಜತೆ ಅನ್ನುವಂತಹ ಪದಗಳಿಂದ ಆಕೆಯನ್ನ ಕರೀತಾರೆ. ಆದ್ರೆ ಆಕೆ ಭರತನನ್ನ ಸಾಕಿ ಸಲಹಿದ್ದು, ಭರತ ಎಷ್ಟು ಮಾನವತವಾದಿಯಾಗಿ ಬೆಳಿತಾನೆ ಅನ್ನೋದನ್ನ ಆ ರಾಮಾಯಣ ದರ್ಶನಂನಲ್ಲಿ ಕುವೆಂಪು ಅವರು ಹೇಳಿರುವಂತಹ ಒಂದು ಸನ್ನಿವೇಶವನ್ನ ನಾವು ಇಲ್ಲಿ ತಂದು ಇಟ್ಟಿದ್ವಿ. ಅಂದ್ರೆ ಒಬ್ಬ ಹೆಣ್ಣು ಎಷ್ಟೇ ಕ್ರೂರತೆಯಿಂದ ತೊಡ್ಕೊಂಡಿದ್ರು ಅವಳಲ್ಲಿ ಒಂದು ಮಮತೆ, ಒಂದು ಸಾಫ್ಟ್ ಕಾರ್ನರ್ ಅನ್ನೋದು ಇರುತ್ತೆ ಅನ್ನೋದನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಮತ್ತೆ ರಾಮನ್ಗೂ ಕೂಡ ಅವಳು ಅದೇ ಮಮತೆಯನ್ನ ಕೊಡಕ್ ಹೋದ್ಲು. ಆದ್ರೆ ಆ ಆ ಕೌಸಲ್ಯ ಅದನ್ನ ತಡಿತಾಳಲ್ಲ, ಆ ಸನ್ನಿವೇಶಕ್ಕೆ ಅವಳು ಅಲ್ಲಿ ಒಂದು ದ್ವೇಷವನ್ನ ಕಾರ್ಬೇಕಾಗುತ್ತೆ ಅಂತ ಒಂದು ಸನ್ನಿವೇಶವನ್ನ. ಆದ್ರೆ ಇಲ್ಲಿ ಕುವೆಂಪು ಅವರು ಹೇಳ್ತಾ ಹೋಗಿರುವಂತೆ ಮಂಥರೆ ಆಗಿರ್ಲಿ ಅಥವಾ ಯಾರು ರಾವಣನಾಗಿರ್ಲಿ, ಇಂತಹ ನಾವೇನ್ ನೆಗೆಟಿವ್ ಕ್ಯಾರೆಕ್ಟರ್ಗಳನ್ನ ನೋಡ್ತೀವಿ ಅದ್ಯಾವುದೂ ಕೂಡ ಕೆಟ್ಟದ್ದಲ್ಲ, ಅವರು ಒಳ್ಳೆತನವನ್ನೇ ಮಾನವೀಯತೆಯನ್ನೇ ಸಾರ್ತಾ ಹೋಗಿದ್ದು ಅನ್ನೋದನ್ನ ಇಲ್ಲಿ ಅವರು ಹೇಳಿರುವಂತದ್ದು. ಸೊ ಕುವೆಂಪು, ಅದಕ್ಕೆ ಇವತ್ತು ನಾವು ಒಬ್ಬ ವಿಶಿಷ್ಟ ಕವಿ ಅಂತ ಹೇಳಿ ನಾವು ಕುವೆಂಪು ಅವರನ್ನ ನಾವು ಇವತ್ತು ನೆನೆಸ್ಕೋತೀವಿ. ಅದನ್ನ ನಮ್ಗೆ ಇವತ್ತು ಮಾಡ್ಲಿಕ್ಕೆ ಅವಕಾಶ ಸಿಕ್ತು, ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಇದುವರೆಗೂ ಎಷ್ಟು ವೇದಿಕೆಯಲ್ಲಿ ಪ್ರಸ್ತುತಪಡಿಸಿದ್ರ?
ಇವತ್ತು ವೇದಿಕೆಯಲ್ಲಿ ಪ್ರಸ್ತುತಪಡಿಸಿದ್ದು ಯಾವ ಸನ್ನಿವೇಶ?
ಇವತ್ತು ನಾವು ವೇದಿಕೆಯಲ್ಲಿ ವ್ಯಕ್ತಪಡಿಸಿರುವಂತಹ ಸನ್ನಿವೇಶ ಬಂದು ಕೌಸಲ್ಯೆ, ರಾಮ ಕೌಸಲ್ಯನ ಹಠ ಮಾಡ್ತಾನೆ, ನನಗೆ ಆಗಸದಲ್ಲಿರುವಂತಹ ಚಂದ್ರ ಬೇಕು ಅಂತ ಹೇಳಿ. ಆಗ ದಶರಥ, ನಾನು ಇಷ್ಟು ದೊಡ್ಡ ರಾಜನಾದ್ರೂ ಮಗನ ಒಂದು ಆಸೆಗೆ ಬಡತನವನ್ನ ಹೊಂದಿದನಲ್ಲ ಅಂತ ಹೇಳಿ ಅವನು ದುಃಖಿತನಾಗಿ ಜಿಂಕೆಗಳನ್ನ, ನವಿಲುಗಳನ್ನ ಎಲ್ಲವನ್ನ ತೋರಿಸ್ತಾನೆ. ಆದ್ರೂ ರಾಮ ಕಾಂಪ್ರಮೈಸ್ ಆಗೋದಿಲ್ಲ. ಆಗ ಮಂಥರೆ ಬಂದು ತನ್ನ ಬಳಿ ಇರುವಂತಹ ದರ್ಪಣವನ್ನ, ಮುಕುರ ಅಂದ್ರೆ ದರ್ಪಣವನ್ನ, ಕನ್ನಡಿಯನ್ನ ತೋರಿಸ್ಬಿಟ್ಟು ಚಂದ್ರ ತನ್ನಲ್ಲಿದ್ದಾನೆ ಅನ್ನೋದನ್ನ ತೋರಿಸ್ತಾಳೆ. ಅಂದ್ರೆ ಕೈಕೆ ತಗೊಂಡ್ ಹೋಗಿ ತೋರಿಸ್ತಾಳೆ. ಮಂಥರೆಯ ಇಂದ ಮುಕುರವನ್ನ ತಗೊಂಡ್ ಹೋಗಿ ರಾಮನಿಗೆ ತೋರಿಸಿದಾಗ ರಾಮ ಅದನ್ನ ನೋಡಿ ಖುಷಿ ಪಡ್ತಾನೆ, ಕೈಗೆ ಚಂದ್ರ ಸಿಕ್ಕ ಹಾಗೆ. ಅವಳು ಆ ರಾಮ ಖುಷಿ ಪಡೋದನ್ನ ನೋಡ್ಬಿಟ್ಟು ಮಂಥರೆ ಹೋಗಿ ಮುದ್ದು ಮಾಡ್ಲಿಕ್ಕಂತ ಹೋದಾಗ ಕೈಕೆ ಮುಟ್ಲಿಕ್ ಕೊಡೋದಿಲ್ಲ. ನನ್ನ ಕಂದನ ಅಂಗ ಇದೆಯಲ್ಲ, ಅದು ತುಂಬಾ ಮಂಗಳವಾದದ್ದು, ಮುಟ್ಟಬೇಡ ಅಂತ ಹೇಳಿ ಹೇಳಿದಾಗ ಕೈಕೆಗೆ ಅಲ್ಲಿ ಒಂದು ಕಾಂಪ್ಲೆಕ್ಸಿಟಿ ಬಂದ್ಬಿಡುತ್ತೆ, ನನ್ನನ್ನ ಮುಟ್ಟಕ್ ಕೊಡ್ಲಿಲ್ವಲ್ಲ ಅಂತ ಹೇಳಿ. ಅಲ್ಲಿ ಅವಳು, ಅಲ್ಲಿಂದ ಅವಳಿಗೆ ಮನ್ಸಲ್ಲಿ ಒಂಥರ ದ್ವೇಷ, ಅಸೂಯೆ ಇಂಥವೆಲ್ಲ ಬರುತ್ತೆ. ಆಗ ಅವಳು ಒಂದೇ ಒಂದು ನಿರ್ಧಾರವನ್ನ ಕೈಗೊಳ್ತಾಳೆ. ಏನು ಅಂದ್ರೆ, ನನ್ಗೆ ಕೈಕೆ ಭರತರು ಬಿಟ್ಟು ಈ ಜಗತ್ತಲ್ಲಿ ಯಾವ ನರರು, ಯಾವ ಮನುಷ್ಯರು ನನಗೆ ಬೇಕಾಗಿಲ್ಲ, ಇವರೇ ನನ್ನ ಜಗತ್ತು ಅಂತ ಹೇಳಿ ಭರತನನ್ನ ಯಾವ ರೀತಿ ಸಾಕಿ ಸಲಹಿಸ್ತಾಳೆ ಅಂದ್ರೆ ಕೈಕೆ ಕೂಡ ನಾಚಿಕೆ ಪಡ್ಕೋಬೇಕು. ಅಂದ್ರೆ ಒಬ್ಬ ತಾಯಿಯಾಗಿ ಅವಳೇ ಭರತನನ್ನ ಅಷ್ಟು ನೋಡಲ್ಲ, ಅಷ್ಟು ಮಂಥರೆ ಭರತನನ್ನ ಸಾಕಿ ಸಲಹಿಸ್ತಾಳೆ ಅನ್ನೋದನ್ನ ಆ ಒಂದು ಸನ್ನಿವೇಶವನ್ನ ನಾವು ತಂದಿಟ್ಟಿದೀವಿ. ಆಮೇಲೆ ಭರತ ಎಷ್ಟು ಒಳ್ಳೆಯ ಮನುಷ್ಯನಾಗಿ, ಒಬ್ಬ ಕವಿಯಾಗಿ, ಒಬ್ಬ ಒಳ್ಳೆಯ ಮಾನವನಾಗಿ, ಯೋಧನಾಗಿ ಬೆಳಿತಾನೆ. ಅದು ಯಾರ ಒಂದು ಪರಿಶ್ರಮ ಅಂದ್ರೆ ಮಂಥರೆಯ ಪರಿಶ್ರಮ, ಕೈಕೆಗಿಂತ ಮಂಥರೆಯ ಪರಿಶ್ರಮ. ನಾವು ಮಂಥರೆನ ಏನು ಕ್ರೂರಿ ಅಂತ ನೋಡ್ತೀವಿ, ಕ್ರೂರಿ ಆಗಿರ್ತಿದ್ರೆ ಭರತ ಇಷ್ಟು ಒಳ್ಳೆ ಮಾನವತಾವಾದಿಯಾಗಿ ಬೆಳೀತಿರ್ಲಿಲ್ಲ ಅನ್ನೋದನ್ನ ಇಲ್ಲಿ ಕುವೆಂಪು ಅವರು ತಮ್ಮ ರಾಮಾಯಣ ದರ್ಶನಂನಲ್ಲಿ ವ್ಯಕ್ತಪಡಿಸಿದ್ದಾರೆ.
ಪರಿಚಯ ಕೊಡು.
ವಿಶ್ವ ಮಾನವ ಬಳಗದ ಗೋಪಾಲಸ್ವಾಮಿ ಸರ್ ಅವರಿಗೆ ನಾನು ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳಕ್ ಬಯಸ್ತೀನಿ. ಅವರು ನಮ್ಗಿಂತ ಒಳ್ಳೆ ಅವಕಾಶವನ್ನ ಮತ್ತೆ ವೇದಿಕೆಯನ್ನ ಕೊಟ್ಟಿರೋದಕ್ಕೆ ಧನ್ಯವಾದಗಳು.